ತಾಲೂಕಿನ ಚಿಕ್ಕೆರೆಯೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಚಾಮೇನಹಳ್ಳಿ ಹುಂಡಿ ಹಾಡಿಯಲ್ಲಿ ನೀರಿಗಾಗಿ ಪ್ರತಿಭಟನೆ. ಕಮ್ಯುನಿಸ್ಟ್ ಪಕ್ಷದ ಜಿಲ್ಲಾ ಸಮಿತಿಯ ಸದಸ್ಯ ಟಿಆರ್ ಸುನಿಲ್ ಮಾತನಾಡಿ, ಕುಡಿಯುವ ನೀರಿನ ಸಮಸ್ಯೆ ಇದ್ದು ಹಲವು ಬಾರಿ ಗ್ರಾಮ ಪಂಚಾಯಿತಿಯ ಗಮನಕ್ಕೆ ತಂದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಯೋಜನೆಗಳು ಕೇವಲ ಸರ್ಕಾರಿ ಕಚೇರಿಗಳ ಮುಂದಿನ ಜಾಹೀರಾತು ಹಾಗೂ ಜನರ ತೆರಿಗೆ ಹಣದಲ್ಲಿ ಟಿವಿ, ಪತ್ರಿಕೆಗಳಲ್ಲಿ ಬಿಟ್ಟಿ ಪ್ರಚಾರ ಮಾಡಲು ಮಾತ್ರ ಬಳಕೆಯಾಗುತ್ತಿದೆ. ಇಂದು ಅನಿವಾರ್ಯವಾಗಿ ಪ್ರತಿಭಟನೆ ಮಾಡಲಾಗಿದ್ದು, ಕನಿಷ್ಠ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಸಮರ್ಪಕವಾಗಿ ನೀಡಲಾಗದ ಸರ್ಕಾರಗಳು ಇನ್ನುಳಿದ ಮೂಲಭೂತ ಸೌಕರ್ಯಗಳನ್ನು ಹೇಗೆ ತಾನೇ ನೀಡಬಲ್ಲವು? ಒಬ್ಬ ಮನುಷ್ಯ ಬದುಕಲು ಕುಡಿಯುವ ನೀರು ಅವಶ್ಯಕವಾಗಿದ್ದು, ಅದನ್ನು ಸಹ ನೀಡದೆ ಜನರ ಬದುಕುವ ಹಕ್ಕನ್ನೇ ಕಸಿಯುತ್ತಾ ಮಾನವ ಹಕ್ಕುಗಳನ್ನು ಉಲ್ಲಂಘನೆ ಮಾಡಲಾಗುತ್ತಿದೆ ಎಂದು ಆರೋಪಿಸಿ ಪ್ರತಿಭಟನೆಯನ್ನು ಮಾಡಲಾಯಿತು. ಪ್ರತಿಭಟನೆಯಲ್ಲಿ ಹಾಡಿಯ ಶಾಂತಮ್ಮ, ದಾಸಿ, ಗೌರಿ, ಗೀತಾ, ನಾಗಮ್ಮ ಸೇರಿದಂತೆ ಗ್ರಾಮದ ಜನರು ಆಗ್ರಹಿಸಿದರು.
ಅಂತ ಗೊತ್ತಿಲ್ಲ. ಅದನ್ನ ಯಾರು ಬಂದು ನಮ್ಮ ಪಂಚಾಯತಿಯವರು ಯಾರು ಬಂದಲ್ಲಿ ಗಮನ ತಗೊಂಡು ನೋಡಂಗೆ ಇಲ್ಲ. ಆಮೇಲೆ ನಾವು ಕೇಳಕ್ಕೆ ಹೋದ್ರೆ ನೀರೆಲ್ಲ ಚೆನ್ನಾಗಿ ಬರ್ತದೆ ಅಲ್ಲ, ಅದ್ಯಾತಕಮ್ಮ ನೀವು ಅಲ್ಲಿಗೆ ಬಂದು ಕೇಳ್ತಿದ್ರಿ ಮಾಡ್ತಿದ್ರಿ ಅಂತ ಹೇಳ್ತಾರೆ. ಆಮೇಲೆ ನಾನು ಬೋರ್ಗಳಾರು ನೀವು ನೀರು ಬಿಡೋದ ಟೈಮು ಲೇಟಾಗಿ ಹೋದ್ರೂ ಪರವಾಗಿಲ್ಲ, ಆಮೇಲೆ ಎರಡು ಬೋರ್ಗಳ್ಗೆ ಇದನ್ನು ಯಾರನ್ನ ಕಳಿಸ್ಕೊಡಿ, ಬೇಕಾದರೆ ಬೋರ್ಗಳು ರೆಡಿ ಮಾಡಿಕೊಡ್ಲಿ ಅಂತ ಅಂದ್ಬಿಟ್ಟು ನಾವು ಅದನ್ನು ಹೇಳ್ದೋ. ಅವರು ಅದನ್ನೂ ಕಳಿಸ್ಕೊಡ್ತೀವಿ ಅಂದ್ಬಿಟ್ಟು ಫೋನೆಲ್ಲ ಮಾಡಿದ್ರು. ನಾನು ಫೋನ್ ಮಾಡಿದೆ, ಅವರು ಕಳಿಸೇ ಇಲ್ಲ. ಒಂದು ತಿಂಗ್ಳ ಮೇಲೆ ಆಗದೆ ಕಳಿಸೇ ಇಲ್ಲ. ಆಮೇಲೆ ಇಲ್ಲಿಗೆ ಬಂದು ಇಲ್ಲಿ ಟ್ಯಾಂಕಿ ತನ್ಕುನುವೆ ಅಲ್ಲಿ ಅರ್ಧ ಪರ್ಧ ಒಡೆದೋಗದೆ, ಅದು ಹೊಸಿ ರೆಡಿ ಮಾಡಿಕೊಡಿ ಅಂತ ಅಂದ್ಬಿಟ್ಟು, ಆಮೇಲೆ ಟ್ಯಾಂಕಿ ನೀರು ತಗೊಂಡ್ರೆ ಎಲ್ಲ ಹುಳ ಸುರಿತದೆ, ಅದು ಹೊಸಿ ರೆಡಿ ಮಾಡಿ ಅಂತಂದರೆ ಪಂಚಾಯತಿಯವರು ಯಾರು ಗಮನ ತಗೊಳ್ಳಲ್ಲ. ಇದು ನಲ್ಲಿಗಳೆಲ್ಲ ಬಿಟ್ರು ನೀರೆಲ್ಲ ಫುಲ್ ಹೋಯ್ತದೆ. ಆಮೇಲೆ ಅದು ಟ್ಯಾಂಕಿಗೆ ಅದು ಪೈಪ್ ಹಾಕಂಗೆ ಇಲ್ಲ, ಹಾಗೆ ಬರೀ ಬಿಟ್ಟಿರೋದೆ. ಯಾರು ಬಂದು ಅದು ಪೈಪ್ ಹಾಕಂಗಿಲ್ಲ, ಮಟ್ಟಂಗಿಲ್ಲ. ಈ ರೀತಿ ಎಲ್ಲ ನಡೀತದೆ ಸಹ. ಅವ್ರಿಗೂ ನಮ್ಮ ಪಂಚಾಯತಿ ಅವರು ಏನು ಹೇಳಿದ್ರು, ಎಷ್ಟು ಹೇಳಿದ್ರು ನಮಗೆ ಕೇಳೋದೇ ಇಲ್ಲ.